Hi, ನಾನು Sandeep from Tech in Kannada. ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ vivo ಅಥವಾ oppo ಫೋನ್ಗಳನ್ನು ತಗೋತಾ ಇದ್ದೀರಾ ಅಂದರೆ ಅದರ ಹಿಂದಿನ ಕೆಲವು ಕರಾಳ ಸತ್ಯಗಳ ಬಗ್ಗೆ ಮತ್ತು ಅವ್ರು ಯಾವ ರೀತಿ ನಿಮಗೆ ಮರಳನ್ನು ಮಾಡಿ ಮಾರ್ಕೆಟಿಂಗ್ನ ಮುಖಾಂತರ ನಿಮಗೆ ಮೊಬೈಲನ್ನು ತಗೊಳ್ಳೋ ರೀತಿ ಮಾಡ್ತಾರೆ ಅಂತ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದ್ರ ಪಕ್ಕ ಒಂದು ಬೆಲ್ ಐಕಾನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾವು ಪ್ರತಿ ಸಲ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ನಿಮಗೆ ಈ ಒಂದು vivo ಮತ್ತು oppo ಫೋನ್ಗಳ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, vivo ಆಗಿರ್ಬೋದು, oppo ಆಗಿರ್ಬೋದು, ಎರಡು ಒಂದೇ ಕಂಪ್ನಿ. ಹೌದು, vivo ಬೇರೆ ಕಂಪ್ನಿ ಅಂತ ಅಂದ್ಕೊಂಡಿರ್ತೀರ ನೀವು, oppo ಬೇರೆ ಕಂಪ್ನಿ ಅಂದ್ಕೊಂಡಿರ್ತೀರ. ಆದರೆ vivo ಮತ್ತು oppo ಕಂಪ್ನಿಗಳು ಒಂದೇ ಕಂಪ್ನಿದು, ಬಟ್ ಎರಡು ಬ್ರಾಂಡ್ ನೇಮಲ್ಲಿ ಸೇಲ್ ಮಾಡ್ತಾಯಿದೆ. ಮತ್ತು ಅದರ ಜೊತೆಗೆ ಇನ್ನೊಂದು ವಿಷಯ ಹೇಳ್ತೀನಿ, ಒನ್ ಪ್ಲಸ್ ಅಂತ ಕೇಳಿರ್ತೀರ, one plus one, one plus two ಅಂತ, ಅದು ಕೂಡ ಇದೇ ಕಂಪ್ನಿದು. oppo, vivo ಮತ್ತು ಒನ್ ಪ್ಲಸ್ ಒಂದೇ ಕಂಪ್ನಿದು, ಮೂರು ಫೋನ್ಗಳು ಬೇರೆ ಬೇರೆ ಹೆಸರಲ್ಲಿ ಮಾರ್ತಾ ಇರುವಂಥದ್ದು. ಹೌದು, ಇದು ಇದರ ಹಿಂದಿನ ಒಂದು ಕರಾಳ ಸತ್ಯ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನೀವು ನೋಡಿರ್ಬೋದು, vivo ಮತ್ತು oppo ಫೋನ್ಗಳು ಬೋರ್ಡ್ಗಳು ಹೋದ್ರು ಎಲ್ಲ ಕಡೆ ನೇತಾಕಿರ್ತಾರೆ ಬೋರ್ಡ್ಗಳನ್ನು. vivo oppo ಫೋನ್ಗಳನ್ನ ಎಲ್ಲ ಅಂಗಡಿಗಳಲ್ಲೂ ಬೋರ್ಡು ಹೊರಗಡೆ ಹಾಕಿರ್ತಾರೆ. ಏನು ಅಂದರೆ, ಆ ಬೋರ್ಡ್ಗಳಿಗೆ ಆ ಅಂಗಡಿ ಹತ್ರ ಆ ಅಂಗಡಿ ಮೇಲೆ ಬೋರ್ಡ್ ಹಾಕಿದ್ರೆ ಅಂದರೆ ಅವ್ರಿಗೆ ಎಷ್ಟು ನಿಜ ಅಂತ ಗೊತ್ತಿಲ್ಲ, ನಾನು ಕೇಳ್ಪಟ್ಟಿದ್ದು ನಲವತ್ತು ಸಾವಿರ ದುಡ್ಡನ್ನು ಅವ್ರಿಗೆ ಕೊಡ್ತಾರಂತ. ಕೇವಲ ಆ ಒಂದು ಬೋರ್ಡನ್ನು ಅವ್ರ ಅಂಗಡಿ ಮೇಲೆ ಹಾಕಿದ್ರೆ ನಲವತ್ತು ಸಾವಿರ ದುಡ್ಡು ಕೊಡ್ತಾರಂತ ಅವ್ರಿಗೆ. ಅದೆಷ್ಟು ನಿಜ ಅಂತ ಗೊತ್ತಿಲ್ಲ, ನಾನೆಲ್ಲೋ ಕೇಳ್ಪಟ್ಟೆ ಇದನ್ನು. ಮಾರ್ಕೆಟಿಂಗ್ ಅವರು ಪ್ರತಿ ವರ್ಷ ಈ ಒಂದು vivo ಮತ್ತು oppoದವರು ಮಾರ್ಕೆಟಿಂಗೋಸ್ಕರ ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ನೀವು ನೋಡಿರ್ಬೋದು, oppo ಹೊರಗಡೆ ಒಂದು ಬಲೂನನ್ನು ಗೊಂಬೆ ಸುತ್ತಬಿಟ್ಟು ಫುಲ್ಲು ಹಾಕಿರ್ತಾರೆ, ಹೊರಗಡೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಅವ್ರು ಇದು ಶರ್ಟ್ ಹಾಕೊಂಡ್ಬಿಟ್ಟು. ಏನಕ್ಕೆ ಅಂದರೆ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಫುಲ್ಲು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಿ ಚೆನ್ನಾಗಿ ಏನೋ ಮಾಡ್ತಿದ್ದಾರೆ ಅಂದ್ಕೊಂಡು ನೀವು ಹೋಗ್ತೀರ ತೊಗೊಳೋದಕ್ಕೆ. ಅವ್ರು ಯಾವ ರೀತಿ ಜನಗಳನ್ನ ಅವ್ರು ಅಟ್ರ್ಯಾಕ್ಟ್ ಮಾಡ್ತಾರೆ ಅಂದರೆ ಅಷ್ಟು ನಾಲೆಡ್ಜ್ ಇರಲ್ಲ, ಅಷ್ಟು ಗೊತ್ತಿರಲ್ಲ ಮೊಬೈಲ್ಗಳ ಬಗ್ಗೆ, ಅವರನ್ನು ಅಟ್ರ್ಯಾಕ್ಟ್ ಮಾಡ್ತಾರೆ. ನಾವು ಅದಕ್ಕೆ ಮರಳಾಗಬಾರ್ದು ಫಸ್ಟ್ ಆಫ್ ಆಲ್. ನಾನು ನಿಮಗೆ ಈ ಒಂದು vivo ಮತ್ತು oppo ಫೋನ್ಗಳು ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಆದರೆ ಅವರು ಆ ಒಂದು ಪ್ರೈಸ್ಗೆ, ಆ ಒಂದು ದುಡ್ಡಿಗೆ ಆ ಒಂದು ಫೋನ್ಗಳು ಅಲ್ಲ. ಆ್ಯಕ್ಚುಲಿ ಅಂಥ ಸ್ಪೆಸಿಫಿಕೇನೆ ಸ್ಪೆಸಿಫಿಕೇಷನ್ ಏನೂ ಆ ಮೊಬೈಲಲ್ಲಿ ಚೆನ್ನಾಗಿರಲ್ಲ, ಬಟ್ ಆ ಕಾಸ್ಟ್ ಮಾತ್ರ ತುಂಬ ಜಾಸ್ತಿ ಇರುತ್ತೆ. ಅವ್ರು ನೋಡ್ಬೋದು, ನೀವು ಅಡ್ವರ್ಟೈಸ್ಮೆಂಟ್ ಟಿ ವಿಲಿ ನೋಡ್ತಿರ್ತೀರ, ಕ್ಯಾಮ್ರಾ ತೋರಿಸ್ಬಿಟ್ಟು ನಿಮಗೆ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ. ಸ್ಪೆಸಿಫಿಕೇಷನ್ ಯಾವ ಪ್ರೊಸೆಸರ್ ಇದೆ, ಇಷ್ಟು ರ್ಯಾಮ್ ಇದೆ, ಮತ್ತು ಈ ಬ್ಯಾಟ್ರಿ ಎಷ್ಟಿದೆ ಏನು ಹೇಳಲ್ಲ ಅವರು. ಜಸ್ಟ್ ಕ್ಯಾಮ್ರಾ ನೋಡ್ಬಿಟ್ಟು ಸೆಲ್ಫಿ ಕ್ಯಾಮ್ರಾ, ಫ್ಲ್ಯಾಶ್ ಇದೆ, ಇದನ್ನೆಲ್ಲ ತೋರಿಸ್ಬಿಟ್ಟು ಮಾರ್ಕೆಟಿಂಗ್ ಮಾಡ್ತಾರೆ. vivo ಅಷ್ಟೇ, oppo ಅಷ್ಟೇ. ಒನ್ ಪ್ಲಸ್ ಚೆನ್ನಾಗಿದೆ ಒಂದು ಲೆವೆಲ್ಗೆ, ಬಟ್ vivo ಮತ್ತು oppo ಫೋನ್ಗಳಿದೆಯಲ್ಲ ಎರಡು ಆ ಪ್ರೈಸ್ ರೇಂಜಿಗೆ ಅಲ್ಲ. ಅದರಿಂದ ನೀವು ಆ ಒಂದು ಮಾರ್ಕೆಟಿಂಗಿಗೆ ಅವ್ರು ಮಾಡುವಂಥ ನೋಡ್ಬೋದು, ಡ್ಯಾನ್ಸ್ ಮಾಡ್ತಿರ್ತಾರೆ. ಅವ್ರಿಗೆಲ್ಲ ಬೇರೆ ಅಂಗಡಿಯಲ್ಲಿ ಎಷ್ಟು ಸ್ಯಾಲ್ರಿ ಸಿಗುತ್ತೋ ಅದಕ್ಕಿಂತ ಜಾಸ್ತಿ ಸಿಗುತ್ತಂತ. ಅಷ್ಟಿಲ್ಲದೆ ಅವರೆಲ್ಲ ಡ್ಯಾನ್ಸ್ ಮಾಡ್ತಾರೆ, ಆ ಥರ ಗೊಂಬೆ ಥರ ಗೊಂಬೆ ಗೊಂಬೆ ಒಳಗೆ ಹೋಗ್ಬಿಟ್ಟು ಮಾಡೋದು ಆ ಥರ ಅಷ್ಟಿಲ್ಲದೆ ಮಾಡ್ತಾರೆ ಅವರು. ಅವರಿಗೆಲ್ಲ ತುಂಬ ಮಾರ್ಕೆಟಿಂಗಿಂದ ತುಂಬ ದುಡ್ಡು ಬರ್ತಿರುತ್ತೆ ಅವ್ರಿಗೆ. ಮತ್ತು ಒಂದು ಫೋನನ್ನು ಅವ್ರು ಸೇಲ್ ಮಾಡಿದ್ರೆ ಒಂಬೈನೂರು ರೂಪಾಯಿ ಕಮಿಷನ್ ಸಿಗುತ್ತಂತ ಅವ್ರಿಗೆ. ಸೇಲ್ ಮಾಡಿದವ್ರಿಗೆ ಒಂಬೈನೂರು ರೂಪಾಯಿ ಕಮಿಷನ್.
ಒಂಬೈನೂರು ರೂಪಾಯಿ ಕಮಿಷನೇ ಸಿಗ್ತಿದೆ ಅಂದರೆ ಎಷ್ಟು ಲಾಸ್ ಆಗ್ತಿರ್ಬೋದು ನಿಮಗೆ. ನೀವು ಅಷ್ಟು ದುಡ್ಡನ್ನು ಕೊಟ್ಟಿರ್ತೀರ, ಕಮಿಷನ್ ಒಂಬೈನೂರು ಅಂದರೆ ಆ ಕಂಪ್ನಿಗೆ, ಆ ಅಂಗಡಿಗೆ ಮಾರಿದವ್ರಿಗೆ ಎಲ್ಲ ಕಮಿಷನ್ ಹೋಗಿ ಬಂದಿರೋದು ಮೊಬೈಲ್ಗೆ ಎಷ್ಟು ಬಂದಿರೋ, ಎಷ್ಟು ದುಡ್ಡು ಬಿದ್ದಿರ್ಬೋದು ಅವ್ರಿಗೆ ಅಲ್ವಾ. ಅದರಿಂದ ನೀವು ಒಂದು ಸ್ಪೆಸಿಫಿಕೇಷನ್ನ ನೋಡಿ ಮತ್ತು ಅದು ಎಷ್ಟು ರ್ಯಾಮ್ ಇದೆ, ಪ್ರೊಸೆಸರ್ ಇದೆ, ಅದೆಲ್ಲ ನೋಡಿ ತೊಗೊಬೇಕಾಗುತ್ತೆ. ನಾನಂತೂ ನೀವು ವಿ vivo ಫೋನನ್ನು oppo ಫೋನ್ ತೊಗೊಳ್ಳಿ ಅಂತ ನಿಮಗೆ ಪ್ರಿಫರ್ ಮಾಡಲ್ಲ. ವ್ಯಾಲ್ಯೂ ಫಾರ್ ಮನಿ ಅಲ್ಲ ಅದು. ನೀವು ಎಷ್ಟು ದುಡ್ಡು ಕೊಡ್ತಾ ಇರೋದಕ್ಕೆ ಆ ಒಂದು ಫೋನ್ ಅಲ್ಲ. ತುಂಬ ಇದೇ ರೀತಿ ತುಂಬ ಫೋನ್ಗಳು, ಚೈನಾ ಫೋನ್ ಎರಡೂ, ಬಟ್ ಚೈನಾ ಫೋನ್ಗಳು ಝಯೋಮಿ ಅಂತ ಬರುತ್ತೆ ನೋಡಿ, ರೆಡ್ಮಿ ರೆಡ್ಮಿ ಫೋನ್ಗಳು, ರೆಡ್ಮಿ ನೋಟ್ ಆ ಥರ ಎಲ್ಲ ಬರುತ್ತಲ್ಲ, ಝಯೋಮಿ ಅಂತಾರೆ, ಶಲ್ಮಿ ಅಂತಾರೆ. ಆ ಕಂಪ್ನಿಗಳಿಗೆ ನೀವು ಹೋಗ್ಬಿಟ್ಟು ತೊಗೊಬೋದು, ಅದು ವ್ಯಾಲ್ಯೂ ಫಾರ್ ಮನಿ ಅಂತ ನನಗನ್ಸುತ್ತೆ. ಬಟ್ vivo ಮತ್ತು oppo ನಾನಂತೂ ನಿಮಗೆ ತೊಗೊಳ್ಳಿ ಅಂತ ಪ್ರಿಫರ್ ಮಾಡಲ್ಲ. ಮಾರ್ಕೆಟಿಂಗಂತೂ ಹಂಗೆ ಮಾಡ್ತಿರ್ತಾರೆ ಅವರು. ನೀವು ತುಂಬ ಆ್ಯಕ್ಚುಲಿ ಏನು ಅಂದರೆ ನಮ್ಮ ಭಾರತದಲ್ಲಿ ತುಂಬ ಜನ ತುಂಬ ಸೇಲ್ ಆಗಿಬಿಟ್ಟಿದೆ. ವರ್ಲ್ಡಲ್ಲಿ ಐದು ಆರನೇ ಪ್ಲೇಸಲ್ಲಿ ಹೋಗ್ಬಿಟ್ಟಿದೆ ಫೋನ್ಗಳೆರಡೂ ಮ್ಯಾಕ್ಸಿಮಮ್ ತುಂಬ ಸೇಲ್ ಆಗೋದ್ರಲ್ಲಿ. ಮಾರ್ಕೆಟಿಂಗ್ ಮಾಡ್ಕೊಂಡು ಮಾಡ್ಕೊಂಡೇ ಅಷ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ, vivo ಮತ್ತು oppo ಫೋನ್ಗಳು ಜಸ್ಟ್ ಮಾರ್ಕೆಟಿಂಗ್ ಮಾಡಿಕೊಂಡು ಏನೂ ಇಲ್ಲದೆ ಆದರೆ ಆ ಫೋನಲ್ಲಿ ಏನೂ ಇರಲ್ಲ, ಸೇಲ್ ಸೇಲ್ ಆಗಿಬಿಡುತ್ತೆ. ಗೊತ್ತಿಲ್ಲದಿರೋರಿಗೆ ಮರಳು ಮಾಡಿಬಿಟ್ಟು ತೊಗೊಳ್ಳೋ ಥರ ಮಾಡಿಬಿಡ್ತಾರೆ. ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ, ಈ ರೀತಿಯಾದಂಥ ಒಂದು ಮಾರ್ಕೆಟಿಂಗ್ಗೆ ಈ ರೀತಿಯಾದಂಥ ಒಂದು ಶೋ ಮಾಡ್ತಾರಲ್ಲ, ಅದಕ್ಕೆ ನೀವು ಮರಳಾಗಬೇಡಿ. ಸ್ಪೆಸಿಫಿಕೇಷನ್ ನೋಡಿ ಮೊಬೈಲ್ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ oppo vivo ಪ್ರಿಫರ್ ಮಾಡಲೇಬೇಡಿ, ಮೊಬೈಲ್ನ ತೊಗೊಳ್ಳೇಬೇಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.